ಇಷ್ಟು ಜಾರಿ ಯಾರಿದ್ದಾರೆ, ಚಾಲಕರು, ಸಹಾಯಕರು, ಲೋಡರ್ಸು, ಚರಂಡಿ ಕೆಲಸಗಾರರನ್ನು ಏಕಕಾಲಕ್ಕೆ ನಿಮಗೆ ಕಾಯಂಗೊಳಿಸಿ ಶೋಷಣೆಗೆ ಶೋಷಣೆ ಯಾರು ಮಾಡ್ತಾ ಇದ್ದಾರೋ ಶೋಷಣೆಯಿಂದ ಬಂಧಮುಕ್ತ ಮಾಡಿ ನೆಮ್ಮದಿ ಜೀವನ ಸಾಗಿಸಲು ಸಾಧ್ಯವಾಗುತ್ತದೆ. ಹಾಗಾಗಿ ಅದು ಇನ್ನೂ ನಮಗೆ ಕಾರ್ಯರೂಪಕ್ಕೆ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಪೌರ ಕಾರ್ಮಿಕರು ಒಗ್ಗಟ್ಟಾಗಿ ಒಟ್ಟಾಗಿ ಈ ವಿಚಾರವಾಗಿ ಹೋರಾಟವನ್ನು ಮಾಡಬೇಕಾಗಿದೆ. ದಯವಿಟ್ಟು ನೀವೆಲ್ಲ ಒಗ್ಗಟ್ಟಾಗಬೇಕು. ಯಾವ ಕಾರಣಕ್ಕೂ ನೀವು ಬೇರೆ ಬೇರೆ ಆಗಬಾರ್ದು. ಯಾಕಂದರೆ ಏಕಕಾಲಕ್ಕೆ ಇಷ್ಟು ಒಂದು ದೊಡ್ಡ ಫೆಸಿಲಿಟಿಯನ್ನು ನಮ್ಮ ಶಿಫಾರಸು I P T Halappa ಅವರು ಮಾಡಿದ್ದಾರೆ. ಆ ಶಿಫಾರಸನ್ನು ಜಾರಿಗೆ ಮಾಡಬೇಕು. ನಾವು ಎಲ್ಲ ನೌಕರರು, ಇಷ್ಟು ನೌಕರರು ಕಾಯಂಗೊಳ್ಳಬೇಕು, ನಮ್ಮ ಒಂದು ರಕ್ಷಣೆಯನ್ನು ನಾವು ಮಾಡಬೇಕು ಅಂತೇಳಿ ಈಗ ಎಲ್ಲ ಕಡೆಯಲ್ಲೂ ಹೋರಾಟ ಆಗ್ತಾ ಇದೆ. ಹಾಗಾಗಿ ಮತ್ತು ಪೌರಕಾರ್ಮಿಕರ ಮಕ್ಕಳು ಸಹ ವಿದ್ಯಾವಂತರಾಗಬೇಕು. ಈಗ ನೀವು ಪೌರಕಾರ್ಮಿಕರಾಗಿದ್ದರೆ ನಿಮ್ಮ ಮಕ್ಕಳು ಪೌರಕಾರ್ಮಿಕರಾಗಬೇಕು ಅಂತ ನೀವು ಯಾವ ಕಾರಣಕ್ಕೂ ಬಯಸಬಾರ್ದು. ಯಾಕಂದರೆ ಅದಕ್ಕೋಸ್ಕರ ಸರ್ಕಾರ ಒಂದು ಸೌಲಭ್ಯವನ್ನು ಕೊಟ್ಟಿದೆ. ಸರ್ಕಾರದ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿಗಳ ಮಕ್ಕಳಿಗೆ ಸರ್ಕಾರದಿಂದ ಟೂ ಪರ್ಸೆಂಟ್ ರಿಸರ್ವೇಷನ್ ಇದೆ. ನೀವು ಯಾವುದೇ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಇರ್ಬೋದು, ಅಂಬೇಡ್ಕರ್ ಶಾಲೆ ಇರ್ಬೋದು, ವಾಜಪೇಯಿ ಸ್ಕೂಲ್ ಆಗಿರ್ಬೋದು, ವಸತಿ ಶಾಲೆಗಳಲ್ಲಿ ನೇರ ನೇಮ.
ಮಾಡಿಕೊಟ್ಟರು ನಮ್ಮ ಪೌರ ಕಾರ್ಮಿಕರಿಗೆ ನಾನು ಧನ್ಯವಾದಗಳು ಹೇಳ್ತಾ, ಆಮೇಲೆ ಈಗ ಭೋಜರಾಜ್ ಅವರು ನಮ್ಮ ಕೆಲವು ನಿವೇಶನ ಇಲ್ಲ ಅಂತ ಅವರಿಗೆ ನಿವೇಶನ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದ ಅವ್ರ ಮಾತನ್ನ ಮುಂಚೆ ಹದಿನೈದು ದಿನದ ಮುಂಚೆನೆ ನಮ್ಮ ಶಾಸಕರು ಯಾರಿಗೆ ನಿವೇಶನ ಇಲ್ಲ ಅಧ್ಯಕ್ಷರೇ ಅವರಿಗೆಲ್ಲ ನಿವೇಶನ ಕೊಡೋ ಕೊಡೋದ್ರ ಮುಖಾಂತರ ಜಾಗ ನೋಡಿ ಸೂಕ್ತವಾದನ್ನ ಅಂತ ಒಂದು ತುರ್ತು ಮಾತನ್ನ ಮುಟ್ಟಿದ್ದಾರೆ ನಮ್ಮ ಶಾಸಕರು. ಅದ್ರ ಮುಖಾಂತರ ಅವರಿಗೆ ಯಾರಿಗೆ ನಿವೇಶನ ಇಲ್ಲ ಈ ನಮ್ಮ ಅವಧಿಯಲ್ಲಿ ಅವರಿಗೆಲ್ಲ ನಿವೇಶನ ಕಟ್ಕೊಡೋ ಭರವಸೆ ನಮ್ಮ ಶಾಸಕರು ಕೊಟ್ಟಿದ್ದಾರೆ. ಅಧ್ಯಕ್ಷರು ಎಲ್ಲ ಸದಸ್ಯರು ಸೇರಿ ಕೈಗೂಡಿಸಿ ಅವರಿಗೆ ಮಾಡಿಕೊಡ್ಬೇಕು ಅಂತ ಒಂದು ಮಾತು ಹೇಳಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳನ್ನು ಎರಡು ಮಾತನ್ನು ಮಾತಾಡಿದ್ರು.
ಸಂಯುಕ್ತಾಶ್ರಯದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನೂತನವಾಗಿ ಆಯ್ಕೆಗೊಂಡಿರ್ತಕ್ಕಂಥ ನಮ್ಮ ಪುರಸಭೆಯ ಮಾನ್ಯ ಅಧ್ಯಕ್ಷರಾದಂಥ ಶ್ರೀ ವಸಂತ್ ಕುಮಾರ್ ಅವರೇ, ಅದೇ ರೀತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಉಪಾಧ್ಯಕ್ಷಣೀಯರಾದಂಥ ಶ್ರೀಮತಿ ಗಿರಿಜಾ ಪ್ರಕಾಶ್ ರವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯ ವೃಂದದವರೇ, ಮುಖ್ಯಾಧಿಕಾರಿಗಳೇ ಹಾಗೂ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂಥ ವಿಶ್ವಜಿತ್ ಮೇಹತಾರ್ ಅವರೇ, ಅದೇ ರೀತಿ ವೆಂಕಟೇಶ್ವರ್ ಅವರೇ, ಅದೇ ರೀತಿ ಇನ್ನಿತರ ಎಲ್ಲ ಗೌರವಾನ್ವಿತರೇ ಹಾಗೂ ಈ ಕಾರ್ಯಕ್ರಮದ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಪುರಸಭೆ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕ ಬಂಧುಗಳೇ, ಈ ದಿನ ಪೌರ ಕಾರ್ಮಿಕ ದಿನಾಚರಣೆ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆದ್ರೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಮೊದಲು ಉದಯ ಆಗಂತಾರೆ ಯಾರಪ್ಪ ಅಂತ ಅಂತಂದ್ರೆ ನಮ್ಮ ಪೌರ ಕಾರ್ಮಿಕರು. ಪ್ರತಿದಿನ ನಾವು ಏಳು ಗಂಟೆಗೆ ಹೇಳ್ತೀವಿ, ಎಂಟು ಗಂಟೆಗೆ ಹೇಳ್ತೀವಿ, ಕೆಲವು ಜನ ಸೋಂಬೇರಿಗಳು ಒಂಬತ್ತು ಗಂಟೆಗೆ ಕೂಡ ಹೇಳ್ತೀವಿ. ಆದ್ರೆ ನಾವೆಲ್ಲ ಹೇಳೋದಕ್ಕಿಂತ ಮುಂಚೆನೆ ಮಧ್ಯರಾತ್ರಿಯಿಂದನೇ ಕೆಲವೊಂದು ಸಲ ಯಾವ್ದಾದ್ರು ನಮ್ಮ ಏನು ಸಿಟಿ ತುಂಬಾ ಏನಾದ್ರು ಕಶ್ಮಲವಾಗಿತ್ತು ಅಂತಂದ್ರೆ ಮಧ್ಯರಾತ್ರಿಯಿಂದನೇ ಕೆಲಸ ಮಾಡ್ತಾರೆ. ಪ್ರತಿದಿನ ಎಲ್ಲರಿಗಿಂತ ಮುಂಚೆ ಎದ್ದು ನಮ್ಮ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ನಿಜವಾಗ್ಲೂ ಕೂಡ ಕಂಟಿನ್ಯೂಸ್ ಅವರು ಶ್ರಮಿಸ್ತಾ ಇದ್ದಾರೆ ಅಂತ ಅಂತ ಹೇಳ್ತಾ ಅವ್ರಿಗೆ ಈ ದಿನವನ್ನು ಅಷ್ಟೇ ಮೀಸಲಿಡಬಾರ್ದು. ನಾವು ಸರ್ಕಾರ ನಿಜವಾಗ್ಲೂ ಕೂಡ ಸರ್ಕಾರ ಕೊಟ್ಟಂತ ಸವಲತ್ತುಗಳು.
ಈ ದಿನ ಕರ್ನಾಟಕ ಸರ್ಕಾರ ಏನು ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡಬೇಕಂತೇಳಿ ಸುತ್ತೋಲೆ ಹೊರಡಿಸಿದೆ. ಅದೇ ರೀತಿ ಈ ದಿನ ರಾಜ್ಯದ ಎಲ್ಲ ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ ಮತ್ತು ಪಟ್ಟಣ ಪಂಚಾಯತಿಗಳಲ್ಲೂ ಸಹ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರಾಗಿದ್ದ ವಸಂತ್ ಕುಮಾರ್ ಅವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಿರಿಜಾ ಪ್ರಕಾಶ್ ಅವರೇ ಹಾಗೂ ಶ್ರೀಮತಿ ರಿಹಾನಾ ಪರ್ವೀನ್ ಅವರೇ ಮತ್ತು ಟಿ ಜಿ ಲೋಕೇಶ್ ಅವರೇ, ಸದಸ್ಯರಾಗಿರ್ತಕ್ಕಂಥ ಮತ್ತು ಪರಮೇಶ್ ಅವರೇ, ದಾದಾಪೀರ್ ಅವರೇ, ಪಿ ಎಂ ಭೋಜರಾಜ್ ಅವರೇ ಹಾಗೂ ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಪ್ರಶಾಂತ್ ಸಾಹೇಬ್ರೆ ಹಾಗೂ ಕಮಲಮ್ಮನವರೇ ಹಾಗೂ ಚಂದ್ರಶೇಖರ್ ಅವರೇ ಹಾಗೂ ತಹಶೀಲ್ದಾರ್ ಆಗಿರ್ತಕ್ಕಂಥ ಮಾನ್ಯ ತಹಶೀಲ್ದಾರ್ ಅವರೇ ಹಾಗೂ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ನಾಗರಾಜ್ ಸಾಹೇಬ್ರೆ ಹಾಗೂ ಎಲ್ಲ ನಾಮ ನಿರ್ದೇಶನ ಸದಸ್ಯರೇ ಹಾಗೂ ಪೌರ ಕಾರ್ಮಿಕ ಬಂಧುಗಳೇ ಬಂಧುಗಳೇ ಈ ದಿನ ನಮ್ಮ ಪೌರ ಕಾರ್ಮಿಕರು ಅವರು ಕಷ್ಟ ಸುಖಗಳನ್ನ ಹಂಚಿಕೊಂಡು ಹಬ್ಬದ ವಾತಾವರಣವನ್ನ ಆಚರಣೆ ಮಾಡ್ತಕ್ಕಂಥ ಒಂದು ದಿವಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಯಾಕೆಂದ್ರೆ ಪೌರ ಕಾರ್ಮಿಕರ ಮಗನಾಗಿ ಪೌರ ಕಾರ್ಮಿಕರ ಕಾಲೋನಿಯಲ್ಲಿ ವಾಸ ಮಾಡ್ತಾ ಪೌರ ಕಾರ್ಮಿಕರ ಕಷ್ಟ ಸುಖಗಳನ್ನು ಅರಿತಂತ I P D ಸಾಲಪ್ಪನವರು ಇವತ್ತು ಪೌರ ಕಾರ್ಮಿಕರ ಪಿತಾಮಹ ಅಂತೇಳಿ ನಾವು ಕರೆದ್ರೆ ತಪ್ಪಾಗಲಾರದು. ಆದ್ದರಿಂದ ಪೌರ ಕಾರ್ಮಿಕರ ಪಿತಾಮಹರಾದಂಥ I P D ಸಾಲಪ್ಪನವರ ವರದಿಗಳು ಸರ್ಕಾರ ಸಂಪೂರ್ಣವಾಗಿ ಜಾರಿ ಮಾಡಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕೆಂದ್ರೆ ಇವತ್ತು ಪೌರ ಕಾರ್ಮಿಕರು ಸಣ್ಣ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಅವ್ರು ಮಾಡ್ತಿರ್ತಕ್ಕಂಥ ಕೆಲಸದಿಂದ ಅವರಿಗೆ ರೋಗ ರುಜಿನಗಳು ಬಂದು ಚಿಕ್ಕ ವಯಸ್ಸಲ್ಲೇ ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ ಬಂಧುಗಳೇ. ಅದಕ್ಕೆ ಸರ್ಕಾರ ಮತ್ತು ಸಫಾಯಿ ಕರ್ಮಚಾರಿ ಆಯೋಗ ಇಡೀ.